ಇಂಜಿನಿಯರ್ಸ್ ಆಗಲಿ ಮತ್ತು ಸೆಲ್ಫ್ ಪಬ್ಲಿಕ್ಗೆ ಅವರೇ ಸ್ಯಾಟಿಸ್ಫ್ಯಾಕ್ಷನ್ ಮಾಡಲಿಕ್ಕೆ ಅವರೇ ಡೌನ್ಲೋಡ್ ಇಲ್ಲ.
ಅಧ್ಯಕ್ಷರೇ, ಪಡೋಸನ್ ಅಂತ ಒಂದು ಸಿನಿಮಾ ನೋಡಿದ್ದೆ.
ಅಲ್ಲ, ಎರಡೆರಡು ಧ್ವನಿ ಬರಕತ್ತಾವ, ಎರಡೆರಡು ಧ್ವನಿ.
ಆಯ್ತು. ಕೇಳಿ, ಕಿಶೋರ್ ಕುಮಾರ್ ಹಿಂದೆಯಿಂದ ಹಾಡು ಹೇಳ್ತಾನೆ, ಸುನೀಲ್ ದತ್ ಮುಂಚೆ ಐತೆ, ಪಕ್ಕದಲ್ಲಿ ಸುರೇಶ್, ಕಿಶೋರ್ ಕುಮಾರ್ ಅವರು, ಸುನೀಲ್ ದತ್.
ಆಯ್ತು, ಫಿಲ್ಮ್ ಹಿಟ್ಟಾಗಿದೆ ಅಲ್ವಾ?
ಹೌದು, ಇವಾಗ ಇದು ಹಿಟ್ಟಲ್ಲ, ಇದು ಹೊಟ್ಟು.
ಹಾ, ಸಾಕು, ಅದು ಹಿಟ್ಟಾಗ್ತದೆ ಬಿಡಿ, ಅವ್ರು ಹಿಟ್ಟಾಗ್ತಾರೆ. ಮತ್ತೆ ಆಯ್ತು.
ಕಲಿಬೇಕು, ಕೂತ್ಕೋ ನೀನು, ಏನ್ ತಪ್ಪನ ಮಾತಾಡು ಮಾತಾಡು. ಹಾಗೆ ಅವ್ರು ಕಲೀಲಿ, ಏನ್ ನಾವೇನು ಇಲ್ಲಿ ಯಾರೂನು ಹೊರಗಡೆ ಯಾರು ಇಲ್ಲಪ್ಪ, ತಪ್ಪು ಎಲ್ಲಾರು ತಪ್ಪು ಮಾಡೋರೆ, ಅಭ್ಯಾಸ ಮಾಡು. ಅದಕ್ಕೋಸ್ಕರನೇ ಸುರೇಶ್ ಕುಮಾರ್ ಅವ್ರು ಹೇಳಿದ್ದಾರೆ, ಮಣ್ಣೆ ಮಾಡು, ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪ್ಲೈನ್ ಮಾಡು, we will accept.
ಎಲ್ಲಿದ್ದೀರಾ ಕನ್ನಡ ಪರ ಹೋರಾಟಗಾರರೇ? ನಮ್ಮ ಕರ್ನಾಟಕ ಸರ್ಕಾರದ ಸಚಿವರುಗಳಿಗೆ ಕನ್ನಡ ಬರಲ್ಲ. ನಮ್ಮ ಕರ್ನಾಟಕದ ಸಚಿವರುಗಳು ಪ್ರಮಾಣ ವಚನವನ್ನು ಸ್ವೀಕರಿಸೋದಕ್ಕೇನೆ vidhana soudha ಕ್ಕೆ ಬರಲಿಲ್ಲ. ಈಗ ಸಚಿವರುಗಳು ಅಂತ ಹೇಳಿದ್ರೆ ಹೊಸ ಬಿಲ್ಗಳನ್ನ ಮಂಡನೆ ಮಾಡಬೇಕಾಗತ್ತೆ, ತಿದ್ದುಪಡಿಗಳಿರ್ತವೆ. ಆ ತಿದ್ದುಪಡಿ ಮಂಡನೆ ಮಾಡೋದಕ್ಕೆ ಬರೋದಿಲ್ಲ ಸಚಿವರುಗಳಿಗೆ. ಕನ್ನಡ ನಾಲ್ಕು ನಾಲ್ಕು ಐದೈದು ಸಾರಿ ಗೆದ್ದಿರುವಂತಹವ್ರಿಗೆ ಕನ್ನಡ ಬರಲ್ಲ ಅಂತ ಹೇಳಿದ್ರೆ ಈ ಶಾಸನ ಸಭೆ ಒಳಗೆ ಬಂದು ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತೈದು ವರ್ಷದಿಂದ ಕೂರ್ತಾ ಇರೋರು ಕನ್ನಡ ಬರಲ್ಲ ಅಂದ್ರೆ ಈ ನಾಡಿನ ಬಗ್ಗೆ ಏನ್ ಗೌರವ ಇದೆ ಅವ್ರಿಗೆ? ರಹೀಂ ಖಾನ್ ನಾವು ನೋಡಿದ್ವಿ, ಬೀದರ್ನ ಶಾಸಕರು, ಸಚಿವರಾಗಿರುವಂಥವ್ರು, ಪೌರಾಡಳಿತ ಸಚಿವರು, ಕನ್ನಡ ಬರಲ್ಲ. ಕನ್ನಡ ಬರದೆ ಪರದಾಡ್ತಾ ಇದ್ದಾರೆ. ಒಂದು ಮಸೂದೆಯನ್ನು ಮಂಡನೆ ಮಾಡೋದಕ್ಕೆ ಒಂದು ಬಿಲ್ಲನ್ನ ಎಲ್ಲಿ ಶಾಸನ ಸಭೆಯಲ್ಲಿ ಶಾಸಕರ ಮುಂದಿಡೋದಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಪಕ್ಕದಲ್ಲಿ ಕೂತ್ಕೊಂಡು ಬೈರತಿ ಸುರೇಶ್ ಅವರು ಅವರಿಗೆ ಕನ್ನಡನ ಪ್ರಾಂಪ್ಟ್ ಮಾಡಿಸ್ತಾ ಇದ್ದಾರೆ. ಅಂದ್ರೆ ಅವರಿಗೆ ಓದಕ್ ಬರಲ್ಲ, ಕನ್ನಡ ಮಾತಾಡ್ತಾರೆ ಆದ್ರೆ ಓದೋದಿಕ್ಕೆ ಬರಲ್ಲ. ಕನ್ನಡ ಮಾತಾಡೋದು ಕೂಡ ಅವ್ರು ಮಾತಾಡೋದು ಯಾವ ರೀತಿ ಮಾತಾಡ್ತಾರೆ ಅಂತ ಅನ್ನೋದು ನೋಡಿದ್ರೆ ಗೊತ್ತಾಗತ್ತೆ ಅವ್ರದ್ದು ಕನ್ನಡ ಅಲ್ಲ. ಆದ್ರೆ ಈ ನಾಡನ್ನ ಪ್ರತಿನಿಧಿಸೋರಾಗಿ ನಾವು ಎಲ್ಲಿಂದನೋ ಬೆಂಗಳೂರು ಬದುಕು ಕಟ್ಕೊಳಕ್ ಬಂದಿರೋ ಹಿಂದಿಯವರು, ಇನ್ಯಾವುದೋ ಭಾಷೆಯವರು ಅಥವಾ ತಮಿಳರು, ತೆಲುಗರು ಮೇಲೆ ದಬ್ಬಾಳಿಕೆನ ಆಗಾಗ ಮಾಡ್ತಾ ಇರುವಂತ ಒಂದಷ್ಟು ಜನ ಇದ್ದಾರೆ. ಅಂದ್ರೆ ದಬ್ಬಾಳಿಕೆ ಅಂದ್ರೆ ಕನ್ನಡ ಕಲೀರಿ ಅಂತ ಪ್ರೀತಿಯಿಂದ ಹೇಳೋರ್ ಬಗ್ಗೆ ನಮಗೆ ಒತ್ತ ಅವ್ರ ಬಗ್ಗೆ ಯಾವುದೇ ರೀತಿಯ ಬೇಸರ ಇಲ್ಲ, ಅಥವಾ ಕಲಿಸ್ತಾ ಇರೋರ್ ಬಗ್ಗೆ ತುಂಬಾ ಖುಷಿ ಇದೆ, ಅಥವಾ ಏನೋ ದೌಲತ್ ಮಾಡಿದವ್ರಿಗೆ ನೀವು ಕ್ಲಾಸ್ ತಗೋತಾ ಇದ್ದೀರಾ ಅಂದ್ರೆ ಓಕೆ ಸೂಪರ್, ಕನ್ನಡ ಪರ ಸಂಘಟನೆಗಳು ಇರಬೇಕು, ಮಾಡಬೇಕು. ಆದ್ರೆ ನಮ್ಮ ಸಚಿವರಿಗೆ ಕನ್ನಡ ಬರಲ್ಲಲ್ರಿ, ನೀವು ಇದಕ್ಕೇನು ಮಾತಾಡೋದಿಲ್ವಾ? ಈಗ ತಮಿಳ್ನಾಡಿನ ಹೊಸೂರು ಶಾಸಕ ಪ್ರಕಾಶ್ ಎಷ್ಟು ಜನ ಕನ್ನಡ ಮಾತಾಡ್ತಾರ್ರಿ. ಮೊನ್ನೆ ಅವ್ರ ಒಂದು ವಿಡಿಯೋ ವೈರಲ್ ಆಗಿದೆ, ಮಕ್ಳುಗಳು ಗಣಪತಿ ಕಲೆಕ್ಷನ್ಗೆ ದುಡ್ಡು ಕೇಳ್ತಾ ಇದ್ದಾರೆ. ಸೊ ಅವ್ರನ್ನ ಮಾತಾಡಿಸಿ, ಅಂದ್ರೆ ಈ ಭಾಗದಲ್ಲಿ ಹೊಸೂರು ಭಾಗ ಅಂದ್ರೆ ಇದು ಕನ್ನಡ ತಮಿಳು ಎಲ್ಲರೂ ಇರುವಂಥ ಭಾಗ, ಅಲ್ಲಿ ಕನ್ನಡದ ಮಕ್ಕಳು ಕನ್ನಡಿಗರು ಇರುವಂಥ ಏರಿಯಾದಲ್ಲಿ ಸಂಪೂರ್ಣ ಸ್ಪಷ್ಟವಾಗಿ ಕನ್ನಡದಲ್ಲಿ ಮಾತಾಡಿ ಅವ್ರಿಗೆ ಹಣವನ್ನು ಕೊಟ್ಟು ಮಾ ಹೋಗುವಂಥ ಒಂದು ವಿಡಿಯೋ ವೈರಲ್ ಆಗಿದೆ. ನಮ್ಮ ಜಮೀರ್ ಅಹಮದ್ ಖಾನ್ ಏನು ವಿಧಾನಸಭೆ ಪ್ರಮಾಣ ವಚನಕ್ಕೆ ಬರಲಿಲ್ಲ ಆರಂಭದಲ್ಲಿ. ಇವ್ರು ರಹೀಂ ಖಾನ್ ಇವರು ಕೂಡ ಪ್ರಮಾಣ ವಚನಕ್ಕೆ ಬರಲ್ಲ.
ಆಮೇಲೆ ಕಷ್ಟದಲ್ಲಿ ಮಾತಾಡ್ತಾರೆ ಕೆಲವರೆಲ್ಲ. ಯಾಕೆ ನಿಮಗೆ ಸಮಸ್ಯೆ ಇದೆ ಕನ್ನಡದ್ದು? ಎಷ್ಟು ವರ್ಷ ಕನ್ನಡ ಒಂದು ಕ್ಲಾಸ್ ತಗೊಳ್ಳಿ, ಕನ್ನಡ ಓದೋದನ್ನು ಕಲ್ತ್ಕೊಳ್ಳಿ. ನೀವು ಶಾಸನ ಸಭೆಯಲ್ಲಿದ್ದೀರಾ, ಶಾಸನ ಮಾಡ್ತಾ ಇದ್ದೀರಾ, ಕನ್ನಡದಲ್ಲಿ ಶಾಸನ ಮಾಡಬೇಕು ಅಂದ್ರೆ ಅಧಿಕಾರಿಗಳು ಬರೆದಿದ್ದು ಕನ್ನಡನ ಮತ್ತೊಬ್ರ ಕೈಲಿ ಅದನ್ನ ಕರೆಕ್ಟ್ ಮಾಡಿಸ್ಕೊಂಡು ನಿಮಗ್ ಗೊತ್ತಿಲ್ಲದೆ ನೀವು ಅದನ್ನ ಇಂಗ್ಲೀಷಿಗೆ ಗೂಗಲ್ ಟ್ರಾನ್ಸ್ಲೇಟ್ ಮಾಡ್ಕೊಂಡು, ಇಲ್ಲ ನಿಮಗೆ ಬರೋ ಹಿಂದಿಗೋ ಉರ್ದುಗೋ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಶಾಸನ ಮಾಡ್ತೀರಾ ಅಂತ ಹೇಳಿದ್ರೆ ಅದು ಯಾವ ಘನ ಸಾಧನೆ ನಿಮ್ದು, ಯಾವ ಘನಂದಾರಿ ಕೆಲಸ ಇದು? ಈ ನಾಡಿನ ಭಾಷೆನೇ ಬರ್ದೇನೆ ನೀವು ಕಲಿದೇನೆ ಶಾಸನ ಸಭೆಯಲ್ಲಿ ಕೂತ್ಕೊಂಡಿದ್ದೀರಾ ಅಂದ್ರೆ ಅವಮಾನ ಅಲ್ವಾ? ನೀವು ಮಾತಾಡೋ ಕನ್ನಡ ಕೇಳ್ಬಿಟ್ರೆ ಅದು ಯಾರಿಗೆ ಅರ್ಥ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಮಾತಾಡಕ್ಕಂತೂ ಮೊದಲೇ ಬರಲ್ಲ, ಮಾತಾಡೋದನ್ನಾದ್ರೂ ಸರಿಯಾಗಿ ಮಾತಾಡ್ತೀರಾ ಅಂದ್ರೆ ಅದು ಇಲ್ಲ. ಹಾಗಾಗಿ ಜನ ಚೀಮಾರಿ ಹಾಕ್ತಾ ಇದ್ದಾರೆ, ಎಲ್ಲಿದ್ದೀರಾ ಕನ್ನಡ ಪರ ಹೋರಾಟಗಾರರು? ಈಗ ಕೇಳಿ, ನಮ್ಮ ಶಾಸಕರಿಗೆ ಕನ್ನಡ ಬರಲ್ಲ ಅಂದ್ರೆ ಶಾಸನ ಮಾಡೋದು ಹೇಗೆ? ಶಾಸನ ಏನು ಇಂಗ್ಲೀಷಲ್ಲಿ ಮಾಡ್ತಾರ, ಕನ್ನಡದಲ್ಲಲ್ವಾ ಮಾಡಬೇಕು? ಏನ್ ಮಾಡ್ತಾ ಇದ್ದೀರಾ ನೀವು? ಹದಿನೈದು ಅಂದ್ರೆ ಕೆಲವರು ಐದು ಸಾರಿ, ಕೆಲವ್ರು ಕೆಲವ್ರು ನಾಲ್ಕು ಸಾರಿ, ಕೆಲವ್ರು ಐದು ಸಾರಿ ಗೆದ್ದು ಬಂದಿರೋರು ಕನ್ನಡ ಬರಲ್ಲ. ಶಾಸನ ಸಭೆ ಮಾಡೋದು ಏನು ಅಂದ್ರೆ ನಮ್ಮ ನಾಡಿಗೊಂದು ನೀತಿ ನಿಯಮಗಳನ್ನ ರೂಪಿಸೋ ಕೆಲಸ ಮಾಡ್ತಾರೆ, ಜನಪ್ರತಿನಿಧಿ ಆಗಿರ್ತಾರೆ. ಅಲ್ಲಿ ಒಂದು ಎರಡು ಲಕ್ಷ ಜನ ಅವರಿಗೆ ವೋಟ್ ಹಾಕಿ ಅವ್ರನ್ನ ಆಯ್ಕೆ ಮಾಡಿರ್ತಾರೆ. ಆ ಎರಡು ಲಕ್ಷ ಜನರಲ್ಲಿ ಕನ್ನಡಿಗರು ಜಾಸ್ತಿ ಇರ್ತಾರೆ. ಅವ್ರನ್ನ ಪ್ರತಿನಿಧಿಸೋ ಇವರಿಗೆ ಕನ್ನಡನೇ ಬರಲ್ಲ ಅಂದ್ರೆ ಅವ್ರ ಕಷ್ಟ ಎಲ್ರಿ ಕೇಳ್ತಾರೆ. ಆಯ್ತು, ನೀವು ಬೀದರು ಕಲಬುರ್ಗಿ ಭಾಗ ಇರ್ಬೋದು, ಅವ್ರದ್ದು ಉರ್ದು ಮಿಶ್ರಿತ ಕನ್ನಡ ಇರ್ಬೋದು, ಇಲ್ಲ ಹಿಂದಿ ಮಿಶ್ರಿತ ಹಿಂದೂ ಹಿಂದಿ ಉರ್ದು, ಅಲ್ಲೆಲ್ಲ ಸುಲ್ತಾನರ ಆಡಳಿತ ಮಾಡಿದ್ದು ಅಥವಾ ಆದಿಲ್ ಶಾಹಿಗಳು, ಬಹಮನಿ ಸುಲ್ತಾನರು ಇವರ ಆಡಳಿತ ಇತ್ತು, ಪ್ರಭಾವ ಇರಬಹುದು ಸರಿ. ಆದ್ರೆ ಆ ಪ್ರಭಾವ ಸ್ವತಂತ್ರ ಬಂದು ಐವತ್ತು ಎಪ್ಪತ್ತೈದು ವರ್ಷ ಆದ್ಮೇಲೂ ಕೂಡ ನೀವು ಕನ್ನಡ ಕಲಿತಾ ಇಲ್ಲ ಅಂದ್ರೆ ನಿಮಗೆ ಕನ್ನಡಕ್ಕೆ ಮಾಡ್ತಾರ ಅವಮಾನ ಅಂತ ಅನ್ಸೋದಿಲ್ವಾ ಇದು? ಇದು ಅದರಲ್ಲಿ ಕೂಡ ವಿರೋಧ ಪಕ್ಷದ ನಾಯಕರು r ashok ಪರವಾಗಿಲ್ಲ ಕಲೀರಿ ಕಲಿಬೇಕು ಅಂತ ಈಗ ಹೇಳ್ತಾ ಇದ್ದಾರೆ. ವಿರೋಧ ಪಕ್ಷದ ನಾಯಕರು ಖಡಕ್ಕಾಗಿರಬೇಕು, ಸಚಿವರು ತಪ್ಪು ಮಾಡಿದ್ರೆ ಅಲ್ಲೇ ಅದನ್ನ ಕನ್ನಡದ ವಿಚಾರದಲ್ಲಿ ತಪ್ಪು ಮಾಡಿದ್ರಂತೂ ಎಷ್ಟು ಕಟ್ಟುನಿಟ್ಟಾಗಿರ್ಬೇಕು ಅಂತ ಹೇಳಿದ್ರೆ ತೀವ್ರ ವಿರೋಧ ವ್ಯಕ್ತಪಡಿಸ್ಬೇಕಾಗಿತ್ತು. ಆದ್ರೆ ನಗಾಡ್ಕೊಂಡೆ ಕಲೀಲಿ ಬಿಡಿ ಅವರು ಕಲೀಲಿ ಅಂತಂದ್ರು. ಇದಲ್ಲ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಅಂತ ಬರೀ ಕನ್ನಡ ಪರ ಹೋರಾಟಗಾರರು ಹೇಳಿದ್ರೆ ಆಗಲ್ಲ. ಅದನ್ನ ಶಾಸನ ಸಭೆಯಲ್ಲಿ ವಿಧಾನಸೌಧದೊಳಗಿರುವಂತಹ ವಿರೋಧ ಪಕ್ಷದ ನಾಯಕರು, ಮುಖ್ಯಮಂತ್ರಿ ಪ್ರತಿಯೊಬ್ಬರು ಹೇಳಬೇಕು. ಕೆಲವು ಶಾಸಕರು ಕನ್ನಡ ಬರದೆ ಮಾತೇ ಆಡಲ್ಲ, ಐದು ವರ್ಷನ ಮಾತಾಡ್ದೇನೆ ಕಳೆದು ಬಿಡ್ತಾರೆ, ಒಂದು ಪ್ರಶ್ನೆನೂ ಕೇಳಲ್ಲ, ಚುಕ್ಕೆ ಗುರುತಿನ ಪ್ರಶ್ನೆನೇ ಇಲ್ಲ, ಯಾಕಂದ್ರೆ ಕನ್ನಡ ಬರಲ್ಲ. ಸೊ ಈ ಕರ್ನಾಟಕದ ಒಳಗಿದ್ದು ನೀವು ಬೇರೆ ಯಾವುದೋ ಭಾಷೆ ಕಲ್ತ್ಕೊಂಡ್ಬಂದು ಇಲ್ಲಿ ಐದು ವರ್ಷ ಆಡಳಿತ ಮಾಡ್ಕೊಂಡು ಹೋಗ್ತೀರಾ ಅಂತಂದ್ರೆ ನಿಮ್ಮನ್ನು ಕನ್ನಡಿಗರು ಕ್ಷಮಿಸೋದಿಲ್ಲ. ತಪ್ಪು ಸರಿ ಮಾಡ್ಕೊಳ್ಬೇಕು. ಈ ಕನ್ನಡ ಪರ ಹೋರಾಟಗಾರರು ಹುಡುಕಿ ಹುಡುಕಿ ಸೆಲೆಕ್ಟಿವ್ ಆಗಿ ಏನಾದರೂ ನೀವು ಪ್ರತಿಭಟನೆ ಮಾಡ್ತೀರಾ ಅಂತ, ಇಂಥವ್ರ ಮೇಲೆ ಯಾಕೆ ಪ್ರತಿಭಟನೆ ಮಾಡಲ್ಲ? ಯಾಕೆ ಇವ್ರು ಕನ್ನಡ ಕಲಿಬೇಕು ಅಂತ ನಿಮಗೆ ಅನ್ಸೋದಿಲ್ಲ? ನೋಡೋಣ, ಬರೋ ದಿನಗಳಲ್ಲಾದ್ರೂ ಈ ರಹೀಂ ಖಾನು, ಜಮೀರ್ ಅಹಮದ್ ಖಾನು, ಈ ಕೆಲವರು ಇದ್ದಾರೆ, ಇವ್ರು ಇವ್ರಿಗೆ ಯಾಕೆ ಕನ್ನಡ ಬರಲ್ಲ ಅಂತ ಗೊತ್ತಿಲ್ಲ. ಇವರು ಪ್ರಮಾಣ ವಚನ ಸ್ವೀಕಾರಕ್ಕೂ ಬರಲ್ಲ, ಯಾಕೆಂದ್ರೆ ಎಲ್ಲರ ಮುಂದೆ ಅವಮಾನ ಆಗುತ್ತೆ. ಆ ಕಡೆ ಕನ್ನಡನೂ ಸರಿಯಾಗಿ ಮಾತಾಡಕ್ ಬರಲ್ಲ, ಈ ಕಡೆ ಇಂಗ್ಲೀಷು ಸರಿಯಾಗಿ ಮಾತಾಡಕ್ ಬರಲ್ಲ. ಇಂಗ್ಲೀಷಲ್ಲಿ ಮಾತಾಡಿ ನಾವು ಹೇಳಲ್ಲ, ಕನ್ನಡಿಗರು ಕನ್ನಡ ನಾಡಲ್ಲಿ ಕನ್ನಡದಲ್ಲೇ ಮಾತಾಡಬೇಕು. ಕನಿಷ್ಠ ಕನ್ನಡ ಓದೋದು ಬರೆಯೋದಕ್ಕೆ ಬರಬೇಕು ಅಂತ ಇನ್ನೇನಾದ್ರೂ ಬಹುಶಃ ರೂಲ್ಸ್ ಮಾಡ್ಬೇಕೇನೋ. ಅಂದ್ರೆ ಚುನಾವಣೆಗೆ ನಿಲ್ಬೇಕು ಅಂದ್ರೆ ಕನಿಷ್ಠ ಕನ್ನಡ ಓದೋದು ಬರೆಯೋದು ಇವೆರಡು ಬರಬೇಕು ಅಂತ ರೂಲ್ಸ್ ಮಾಡ್ಬೇಕೇನೋ. ವಿಧಾನಸಭೆಯಲ್ಲಿ ಅಧಿವೇಶನಗಳಲ್ಲಿ ಪ್ರಶ್ನೆ ಕೇಳಿ ತಮ್ಮ ಏನು ಕ್ಷೇತ್ರಕ್ಕಾಗುವಂಥ ಸಮಸ್ಯೆಗಳನ್ನ ಪ್ರತಿನಿಧಿಸಬೇಕು ಅಂತ ಹೇಳಿದ್ರೆ, ಸಮಸ್ಯೆಗಳಿಗೆ ಪರಿಹಾರ ಕಂಡ್ಕೋಬೇಕು ಅಂತ ಹೇಳಿದ್ರೆ ನೀವು ಕನ್ನಡ ಬರೋರಾಗಿರ್ಬೇಕು, ಕನ್ನಡ ಮಾತಾಡೋರಾಗಿರ್ಬೇಕು ಅಂತ ಒಂದು ಕಂಡೀಷನ್ಸ್ ಬರೋ ದಿನಗಳಲ್ಲಿ ಹಾಕ್ಬೇಕೇನೋ. ಹಾಗಾಗ್ಬಿಟ್ಟಿದೆ ನಮ್ಮ ಶಾಸನ ಸಭೆಯಲ್ಲಿ ಶಾಸಕರುಗಳು ಸಚಿವರುಗಳು ಮಾತಾಡ್ತಾ ಇರುವಂಥ ಕನ್ನಡ. ಹಾಗಾಗಿ ಈ ಸಚಿವರುಗಳು ಐದೈದು ಬಾರಿ ಗೆದ್ಕೊಂಬಂದಿರ್ತಾರೆ, ಆದರೆ ಕನ್ನಡನ ಕನಿಷ್ಠ ಒಂದು ಬಿಲ್ ಮಂಡನೆ ಮಾಡಕ್ ಬರಲ್ಲ, ಸಚಿವ ಸ್ಥಾನ ಪಡ್ಕೊಂಡಿರ್ತಾರೆ. ಇದನ್ನ ಖಡಾಖಂಡಿತವಾಗಿ ನಾವಂತೂ ಸರಿಯಾಗಬೇಕು ಅಂತ ಆಗ್ರಹಿಸ್ತೀವಿ. ಹೀಗೆ ಆದರೆ ಬರುವ ದಿನಗಳಲ್ಲಾದರೂ ಕನ್ನಡ ಪರ ಹೋರಾಟಗಾರರು ನೀವು ಕನ್ನಡ ಕಲೀರಪ್ಪ ಅಂತ ಆಗ್ರಹಿಸಿ vidhana soudha ದಲ್ಲಿ ಪ್ರತಿಭಟನೆ ಮಾಡೋ ದಿನಗಳು ಬರ್ಬೋದು ಅಂತ ಅನ್ಸುತ್ತೆ. ಗೊತ್ತಿಲ್ಲ, ಇದು ನಮ್ಗನ್ಸಿದ್ದು, ನಿಮ್ಗೇನ್ ಅನ್ಸುತ್ತೆ? ನೀವು ಕೂಡ ಕನ್ನಡ ಪರವಾಗಿ ನಿಂತ್ಕೊಳ್ಳಿ. ಬರೀ ನವೆಂಬರ್ ಒಂದಕ್ಕೆ ಕನ್ನಡ ಅಲ್ಲ, ವರ್ಷ ಇಡೀ ಕನ್ನಡ ಮಾತಾಡೋಣ, ಎಲ್ಲರಲ್ಲೂ ಕೂಡ ಕನ್ನಡ ಪ್ರೀತಿಯನ್ನ ಬೆಳೆಸೋಣ. ಅದರಲ್ಲಿ ನಾವು ಮೊದಲು ಕನ್ನಡ ನಮ್ಮವ್ರಿಗೆ ಬರ್ದಿದ್ದಾಗ ಆಗ್ರಹಿಸೋಣ ಅಂತ ಹೇಳ್ತೀವಿ. ಇದು ಮತ್ತಷ್ಟು ಈ ರೀತಿಯ ಸುದ್ದಿಗಳ ವಿಶ್ಲೇಷಣೆಗಳ ಜೊತೆ ಬರ್ತೀವಿ. ನೋಡ್ತಾ ಇರಿ one india Kannada.